ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಯಾವ್ಯಾವ ಟೆಂಪಲಿಗೆ ಹೋಗಿದ್ದೆ ಮತ್ತು ಯಾವ್ಯಾವ ನರ್ಸರಿಗೆ ಹೋಗಿದ್ದೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಬೆಳಗ್ಗೆನೇ ಎದ್ದು ಕಾಫಿ ಎಲ್ಲ ಕುಡಿದು ಮತ್ತು ಬಾಗಿಲೆಲ್ಲ ತೊಳೆದು ರಂಗೋಲಿ ಇಟ್ಟಿದ್ದೀನಿ. ಅಂದರೆ ಕಾಫಿ ಎಲ್ಲ ಕುಡ್ದಿದ್ದನ್ನು ನಾನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ವೀಡಿಯೋ ಎಲ್ಲ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಸಿಮ್ ಸಿಂಪಲ್ ಆಗಿರೋದನ್ನು ತೋರಿಸಿದ್ದೀನಿ ಅಷ್ಟೇ. ನಾವು ವರಮಹಾಲಕ್ಷ್ಮಿ ಹಬ್ಬ ಅಂತ ಏನೂ ಮಾಡೋದಿಲ್ಲ, ಮಾಡ್ತೀವಿ ಅಂದರೆ ಲಕ್ಷ್ಮಿ ಎಲ್ಲ ಏನೂ ಕೂರಿಸೋದಿಲ್ಲ. ನಾವು ಮಾಮೂಲಿ ಪೂಜೆ ಮಾಡ್ದಂಗೆ ಮಾಡ್ತೀನಿ ಅಷ್ಟೇ. ಸ್ವಲ್ಪ ಹೂವಿನ ಅಲಂಕಾರ ಸ್ವಲ್ಪ ಜಾಸ್ತಿ ಇರುತ್ತೆ, ನಮ್ಮ ಗಾರ್ಡನಲ್ಲೇ ಬಿಡೋದನ್ನು ತಂದು ನಾನು ಅಲಂಕಾರ ಮಾಡ್ತೀನಿ. ಇನ್ನು ಬಾಗಿಲೆಲ್ಲ ತೊಳೆದು ಮನೆಯೆಲ್ಲ ಒರೆಸಿ ನೋಡಿ ಇವಾಗ ನಾನು ಗಾರ್ಡನಿಗೆ ಬಂದಿದ್ದೀನಿ. ಗಾರ್ಡನಿಗೆ ಬಂದು ನೋಡಿ ಇನ್ನೂ ಹೂವು ಅರಳೇ ಇಲ್ಲ, ಅವು ಇನ್ನೂ ಇನ್ನೂ ಸ್ವಲ್ಪ ಅರಳಬೇಕು. ಅಂದರೆ ಬೆಳಗ್ಗೆ ಎಷ್ಟಾಗಿರ್ಬೋದು ಹೇಳಿ, ಏಳುವರೆಗೆ ಬಂದಿದ್ದೀನಿ ನಾನು. ಏಳುವರೆಗೆ ಬಂದು ಹೂವೆಲ್ಲನೂ ನಾನು ಇವತ್ತು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಪೂಜೆಗೆ. ಇವತ್ತು ದಾಸವಾಳ ಹೂವನ್ನೇ ಜಾಸ್ತಿ ಸಿಕ್ಕಿದೆ, ನೋಡೋಕ್ಕಂತೂ ತುಂಬಾ ಖುಷಿ ಆಯಿತು. ಹಂಗಾಗಿ ನನಗೆ ಫೋಟೋಗೆ ಅಲಂಕಾರ ಮಾಡೋಕ್ಕೂ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟೊಂದು ಒಂದು ಗಿಡದಲ್ಲಿ ಇದು ಪಿಂಕಲ್ಲಿ ನಾಲ್ಕು ಹೂವು ಸಿಕ್ಕಿದೆ, ಮತ್ತು ಈ ಗಿಡದಲ್ಲೂ ಅಷ್ಟೇ ನಾಲ್ಕು ಹೂವು ಸಿಕ್ಕಿದೆ. ಡೈಲಿ ಈ ಥರ ನನಗೆ ದಾಸವಾಳ ಹೂವಂತೂ ಸಿಗ್ತಾನೆ ಇರುತ್ತೆ. ಅಂದರೆ ಮರಳೆ ಹೂವೆಲ್ಲ ನಾನು ಸಂಜೆ ಟೈಮೇ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಂಡೋಗಿ ಇವತ್ತು ಸ್ವಲ್ಪ ಬೇಗನೆ ಹೂವೆಲ್ಲ ಕಟ್ಟಿ ಇಟ್ಟಿದ್ದೀನಿ. ಯಾಕೆಂದರೆ ಇನ್ನು ನಾಳೆ ಹೂವೆಲ್ಲ ಬೇಕಲ್ಲ ಪೂಜೆಗೆ ಅಂದ್ಬಿಟ್ಟು ನಾನು ಹಿಂದಿನ ದಿನವೇ ಗುರುವಾರ ಸಂಜೆನೇ ನಾನು ಮರಳೆ ಹೂವೆಲ್ಲ ಕಟ್ಟಿರ್ತೀನಿ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಂಡೋಗಿ. ಇನ್ನು ಇದು ಬೆಳಿಗ್ಗೆ ಶುಕ್ರವಾರ ಬೆಳಗ್ಗೆ ನಾನು ಹೂವು ಹಾರ್ವೆಸ್ಟ್ ಮಾಡೋಕೆ ಬಂದಿದ್ದೀನಿ ಗಾರ್ಡನ್ಗೆ. ನೋಡಿ ಎಷ್ಟು ಹೂವು ಇದೆ ಒಂದು ಗಿಡದಲ್ಲೇ, ನೋಡಿ ಇಷ್ಟು ಹೂವೆಲ್ಲ ಸಿಕ್ಕಿದೆ. ಅದಿನ್ನೂ ಮಳೆ ನೀರು ಹಾಗೆ ಇದೆ, ಹಾಗಾಗಿ ನಾನು ಅದನ್ನು ಒದರ್ತಾ ಇದ್ದೆ. ಇದು ಡಬಲ್ ಪೆಟಲು ಪಿಂಕು ಮತ್ತು ವೈಟು ಅಂತ ಹೇಳದ್ನಲ್ಲ, ಅದು ಯಾಕೋ ಸರಿಗೆ ಅರಳಿಲ್ಲ. ಇದು ಅಷ್ಟೇ, ಇದು ಪಿಂಕುನು, ಇದು ಡಬಲ್ ಪೆಟಲು. ಅವಾಗೇ ತೋರಿಸಿದ್ದು ಅದೊಂದು ಕಟ್, ಅದರಲ್ಲಿ ಒಂದು ಕಡ್ಡಿನ ಕಟ್ ಮಾಡಿ ನಾನು ನೆಟ್ಟಿದ್ದೀನಿ. ಯಾಕೆಂದರೆ ಒಂದು ಗಿಡ ಹೋಯ್ತು ಅಂದರೂ ನಮಗೆ ನೆಕ್ಸ್ಟು ಬೇರೆ ಕಟಿಂಗ್ ಬರುತ್ತಲ್ಲ ಅನ್ನೋದಕ್ಕೋಸ್ಕರ ಇಟ್ಟಿದ್ದೀನಿ. ನೋಡಿ ಇವತ್ತು ಇಷ್ಟು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಬಂದಿದ್ದೀನಿ. ನೋಡಿ ಸ್ವಲ್ಪ ಸೇವಂತಿಗೆ ಹೂವು ಮತ್ತು ಸ್ವಲ್ಪ ದಾಸವಾಳ ಮತ್ತು ಸ್ವಲ್ಪ ಮಲ್ಲಿಗೆ ಹೂವು ಸಿಕ್ಕಿದೆ. ಅದು ಮಾವಿನ ಎಲೆ ಕಳಸಕ್ಕೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಒಂದು ಐದು ಮಾವಿನ ಎಲೆನೂ ತೊಗೊಂಡು ಬಂದಿದ್ದೀನಿ. ಅಂದರೆ ಡೈ ವಾರ ವಾರ ನಾನು ವೀಳ್ಯದೆಲೆ ಇಡ್ತಾ ಇದ್ದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾನು ಮಾವಿನ ಎಲೆ ತೊಗೊಬಂದಿದ್ದೀನಿ. ನೋಡಿ ದೇವರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಎಲ್ಲ ಆಯಿತು. ನೋಡಿ ಇಷ್ಟೇ ನಾನು ಸಿಂಪಲ್ಲಾಗಿ ನಾನು ಮಾಮೂಲಿ ನಾವು ಪೂಜೆ ಮಾಡ್ದಂಗೆ ಮಾಡಿದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪ ಇವತ್ತು ಎಕ್ಸ್ಟ್ರಾ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಅಂದರೆ ನಾವೇನು ಲಕ್ಷ್ಮಿ ಎಲ್ಲ ಕೂರಿಸೋದಿಲ್ಲ, ಫಸ್ಟಿಗೆ ಕೂರಿಸ್ತಾ ಇದ್ದೆ, ನಮಗೆ ಯಾಕೋ ಅದು ಸರಿ ಬರಲಿಲ್ಲ. ಹಂಗಾಗಿ ನಾನು ಬಿಟ್ಬಿಟ್ಟು ಮಾಮೂಲಿ ವಾರ ಮಾಮೂಲಿ ವಾರ ಮಾಡ್ತೀವಲ್ಲ ಆ ಥರನೇ ಮಾಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಅವು ದಾಸವಾಳ ಎಲ್ಲ ಇತ್ತು ಅಂದರೆ ಫೋಟೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇವತ್ತು ನಾನು ಎಕ್ಸ್ಟ್ರಾ ಹೂವು ಅಂತ ಏನು ತಗೊಂಬಂದಿಲ್ಲ. ಅಂದರೆ ಸ್ವಲ್ಪ ಮಲ್ಲಿಗೆ ಹೂವು ಮೊನ್ನೆ ಮಂಗಳವಾರ ನಮ್ಮ ಮನೆಯವ್ರು ತಗೊಬಂದಿದ್ರಷ್ಟೇ, ಅದು ಸ್ವಲ್ಪ ಇತ್ತು. ಹಂಗಾಗಿ ಅದೊಂದು ಸ್ವಲ್ಪ ಕಣಗ್ಲು ಹೂವು ಮತ್ತು ಮಲ್ಲಿಗೆ ಹೂವು ಅಷ್ಟೇ ಹಾಕಿರೋದು. ಇನ್ನು ಮಿಕ್ಕಿದ್ದು ಹೂವೆಲ್ಲ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋದು. ಗುಂಡ ನನ್ನ ವೀಡಿಯೋ ಮಾಡಬೇಡ ಅಂತ ಕೈ ಅಡ್ಡ ಇಡ್ತಿದ್ದಾನೆ. ನಾವು ಇವಾಗ ಟೆಂಪಲಿಗೆ ಹೊರಟಿದ್ದೀವಿ. ಯಾವ ಟೆಂಪಲಿಗೆ ಹೋಗ್ತಾ ಇದ್ದೀನಿ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾನು ಇವಾಗ ಎಲ್ಲ ರೆಡಿಯಾಗಿ ರೆಡಿಯಾಗಿ ನಿಂತಿದ್ದೀವಿ ನೋಡಿ. ಅಲ್ಲಿ ನಮ್ಮ ಯಜಮಾನ್ರಲ್ಲಿ ರೆಡಿಯಾಗಿದ್ದಾರೆ ನೋಡಿ. ಇವಾಗ ಹೊರಟಿದ್ದೀವಿ ಅಂದರೆ ಗುಂಡನ ಗಾಡಿನಲ್ಲೇ ಹೊರಟಿದ್ದೀವಿ, ನನ್ನ ಮಗನ ಗಾಡಿನಲ್ಲಿ. ನಮ್ಮ ಗಾಡಿ ತಗೊಂಡಿಲ್ಲ, ನಮ್ಮ ಕಾರು ಮನೆ ಹತ್ರನೇ ನಿಲ್ಲಿಸ್ಬಿಟ್ಟು ನಾವು ಇವತ್ತು ನಮ್ಮ ಮಗನ ಕಾರಲ್ಲೇ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ಅಂದರೆ ತುಮಕೂರು ರೋಡಲ್ಲಿದೆ, ಅಂದರೆ ಹೆಬ್ಬೂರು. ತುಮಕೂರ್ಗೆ ಹೋಗೋ ರೋಡಲ್ಲಿ ಹೆಬ್ಬೂರು ಸಿಗುತ್ತೆ. ಆ ಹೆಬ್ಬೂರಲ್ಲೇ ಇರೋದು ಕೊರವಂಜಿ ದೇವರು ಅಂತ ಅಂದ್ಬಿಟ್ಟು. ಅಂದರೆ ತುಂಬಾ ಪವರ್ಫುಲ್ ದೇವರು. ಅಂದರೆ ಈ ದೇವರು ನಮ್ಮ ಗಂಡನ ಮನೆ ದೇವರಲ್ಲ, ತಾಯಿ ಮನೆ ದೇವರು. ಅಂದರೆ ಫಸ್ಟಿಂದನೂ ನಾವು ಈ ದೇವರಿಗೆ ನಡ್ಕೊಂಬಂದಿದ್ದೀವಿ. ಸುಮಾರು ವರ್ಷದಿಂದ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಫಸ್ಟಿಗೆಲ್ಲ ಹೋಗ್ತಾ ಇದ್ದೆ, ಈ ನಡುವೆ ಹೋಗಿರಲಿಲ್ಲ. ಹಂಗಾಗಿ ಯಾಕೋ ಇವತ್ತು ಹಬ್ಬದ ದಿನ ಬೇರೆ ಅಲ್ವಾ ಅಂದ್ಬಿಟ್ಟು ಹೋಗ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ನಮ್ಮನೆಯವರು ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂದರು. ಇಲ್ಲ ಬೇಡ, ಈ ದೇವರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೀನಿ ಆ ದೇವಸ್ಥಾನಕ್ಕೆ. ನಮಗೆಲ್ಲ ತುಂಬಾ ಒಳ್ಳೆಯದಾಗಿದೆ. ನೋಡಿ, ದೇವಸ್ಥಾನ ಹತ್ರ ಬಂದ್ವಿ ನೋಡಿ. ಇದೇ ಆ ಕೊರವಂಜಿ ದೇವರು. ಅಂದರೆ ತುಂಬಾ ಪವರ್ಫುಲ್ಲು ದೇವರು. ಅಂದರೆ ತುಂಬ ದೂರದಿಂದ ಎಲ್ಲ ಬರ್ತಾರೆ ಈ ದೇವಸ್ಥಾನಕ್ಕೆ. ಅಷ್ಟೊಂದು ದೊಡ್ಡ ದೇವಸ್ಥಾನ ಅಂತ ಏನೂ ಅಲ್ಲ ಇದು. ನೋಡಿ, ಇದು ಮೆರವಣಿಗೆ ದೇವರು, ಅದೇ ಹೊರಗಡೆ ಇಟ್ಟಿರ್ತಾರಲ್ಲ ಆ ದೇವರು. ಇದನ್ನು ಯಾರನ್ನು ಒಳಗಡೆ ಬಿಡೋದಿಲ್ಲ, ಇಲ್ಲಿ ಗರ್ಭಗುಡಿ ಒಳಗೆ ಬಿಡೋದಿಲ್ಲ. ನಾವೆಲ್ಲ ಹೊರಗಡೆನೇ ಇರ್ತೀವಿ. ಅಲ್ಲಿ ಐನೋರೆಲ್ಲ ಪೂಜೆ ಮಾಡಿ ಕೊಡ್ತಾರೆ. ಇನ್ನು ಈ ಕಡೆ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಬಾಗಿಲಿದೆ ನೋಡಿ, ನಾನು ಕೈ ತೋರಿಸ್ತಿದ್ದೀನಲ್ಲ ಅಲ್ಲಿ ಅಲ್ಲಿ ಕುಕ್ಕೆ ಒಳಗಿರೋದು ದೇವರು ಕೊರವಂಜಿ ದೇವರು ಅಂತ ನೀವು ಕೇಳಿರ್ಬೋದು. ಕೊರವಂಜಿ ದೇವರು ಅಂತ ಸಾಮಾನ್ಯ ಕೇಳೇ ಇರ್ತೀರ ನೀವು. ಅಲ್ಲಿ ಕುಕ್ಕೆ ಒಳಗಿರೋದು ಅದು. ಅಲ್ಲಿಗೆ ಯಾರೂ ಹೋಗಂಗಿಲ್ಲ, ಮತ್ತು ಅಲ್ಲಿ ಒಳಗಡೆನೂ ಹೋಗಂಗಿಲ್ಲ. ಏನಪ್ಪ ಇದು ಎಲ್ಲರೂ ಕಾಲು ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಅಲ್ಲಿ ಕೆಳಗಡೆ ಮೂರು ಚಪ್ಪಡಿ ಕಲ್ಲನ್ನ ಹಾಸಿದ್ದಾರೆ ನೋಡಿ. ಅದು ಫಸ್ಟಿಗೆ ಈ ದೇವಸ್ಥಾನಕ್ಕೆ ಕಳ್ಳರು ಬಂದು ಕಳ್ತನ ಮಾಡಬೇಕಾದ್ರೆ ದೇವರು ಹೊರಗಡೆ ಎಲ್ಲ ಸಂಚಾರ ಹೋಗಿದ್ದಾಗ ಇವ್ರು ಬಂದು ಕಳ್ತನ ಮಾಡಿರ್ತಾರಲ್ಲ, ಅವ್ರು ಹಂಗೆ ನಿಂತಿದ್ರಂತೆ. ಮೂರು ಜನ ಕಳ್ಳರು ನಿಂತಿದ್ದಾಗ ಬೇರೆ ಒಂದು ಮಗುನ ಮೇಲೆ, ಅಂದರೆ ಋತುಮತಿ ಆಗದೆ ಇರೋಂತಹ ಮಕ್ಕಳಿರ್ತವೆ ನೋಡಿ, ಅಂತಹ ಮಕ್ಕಳ ಮೇಲೆ ಬಂದು ದೇವರು ಇವ್ರನ್ನ ಮೂರು ಜನನು ಜೀವ ಸಮೇತ ನನ್ನ ಮುಂದೆನೇ ನನ್ನ ಗುಡಿ ಮುಂದೆನೇ ಸಮಾಧಿ ಮಾಡಬೇಕು ಅಂತ ಹೇಳಿದಾಗ ಆ ಮೂರು ಜನನು ಅಲ್ಲೇ ಹೂಣಿರ್ತಾರಂತೆ. ಅವಾಗ ಆ ಮೂರು ಕಲ್ಲನ್ನು ಚಪ್ಪಡಿ ಕಲ್ಲನ್ನ ಹಂಗೆ ನೆಟ್ಟಿ ಹಾಸಿದ್ದಾರೆ, ಅದ್ರ ಅವ್ರ ಮೇಲೆ ಹಾಸಿದ್ದಾರೆ. ಹಂಗಾಗಿ ಇವತ್ತುವರೆಗೂ ಅದ್ರ ಮೇಲೆ ಆ ಚಪ್ಪಡಿ ಕಲ್ಲು ಮೇಲೆ ಗಾರೆ ಹಾಕಿಲ್ಲ, ಆ ಚಪ್ಪಡಿ ಕಲ್ಲು ಹಾಗೇನೆ ಇದೆ. ಹಂಗಾಗಿ ನಾನು ನಿಮಗೆ ಆ ಚಪ್ಪಡಿ ಕಲ್ಲನ್ನ ತೋರಿಸಿದ್ದೀನಿ. ಇದು ನೋಡಿ ಮೇಲ್ಗಡೆ ಭಾಗ, ಮೇಲೆ ಹುಲ್ ಚಾವಣಿ ಥರ ಇದೆಯಲ್ಲ ಅದು ಒಳಗಡೆ ಗರ್ಭಗುಡಿನಲ್ಲಿ ಆ ಯಮ್ಮ ಕೂತಿದೆಯಲ್ಲ, ಆ ಯಮ್ಮನ ನೇರದಲ್ಲಿ ಮಾತ್ರ ಹುಲ್ ಚಾವಣಿ ಮಾತ್ರ ಇಟ್ಟಿರ್ತಾರೆ. ಅವಾಗಿಂದ ಇವತ್ತಿನವರೆಗೂ ಆ ಊರಲ್ಲಿ ಏನೇ ಒಂಚೂರು ಸೂತ್ಕ ಆದ್ರೂ ಸಹ ಅರ್ಧಂಬರ್ಧ ಪೂಜೆ ಆಗಿದ್ರೂ ಬಾಗ್ಲು ಹಾಕ್ಬಿಡ್ತಾರೆ ದೇವಸ್ಥಾನದ ಬಾಗಿಲು. ಅಂದರೆ ಬೇರೆ ದೇವ್ರ ಥರ ಅಲ್ಲ ಈ ಅಮ್ಮ, ತುಂಬಾ ಸ್ಟ್ರಾಂಗು.
ನೋಡಿ, ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾನು ಬರಬೇಕಾದ್ರೆ ಇಲ್ಲಿ ಒಂದು ನರ್ಸರಿ ಇತ್ತು. ಇದ್ರ ವಿಡಿಯೋನು ನಾನು ಮೊದಲು ಒಂದು ಸತಿ ನಾನು ಹಾಕಿದ್ದೀನಿ. ಹಂಗಾಗಿ ಇದು ತುಂಬ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ನರ್ಸರಿ ಒಳಗಡೆ ಬಂದಿದ್ದೀನಿ. ಅಂದರೆ ಇವರು ಸಸಿ ಎಲ್ಲ ಕೊಡೋದಿಲ್ಲ, ದುಡ್ಡಿಗೆಲ್ಲ ಮಾರೋದಿಲ್ಲ, ಆ ಥರ ನರ್ಸರಿ. ಅಂದರೆ ಇವರು ವರ್ಷೋಗೆಲ್ಲ ಹೋಗುತ್ತೆ ಮತ್ತು ಬೊಕ್ಕೆಗೆಲ್ಲ ಹೋಗುತ್ತಲ್ಲ, ಅದಕ್ಕೆ ಬೆಳೆಸ್ತಾರೆ ಅನಿಸುತ್ತೆ. ನೋಡಿ, ಅಲ್ಲಿ ಸಣ್ಣ ಸಣ್ಣದು ಸಸಿಗಳೆಲ್ಲ ಇದ್ದು ಸೇವಂತಿಗೆ ಗಿಡ ಅವರೆಲ್ಲ ಫುಲ್ಲು ಕಟ್ ಮಾಡಿ ತೆಗೆದುಬಿಟ್ಟಿದ್ದಾರೆ. ಅಂದರೂ ನಾನು ಸ್ವಲ್ಪ ಅದನ್ನೆಲ್ಲ ತಗೊತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿದೆ. ಫಸ್ಟಿಗೆ ಒಂದ್ಸರಿ ನಾನು ಅದರಿಂದ ಕಟಿಂಗ್ ತೊಗೊಬಂದು ಹಾಕಿದ್ದು ಬರೀ ಪಿಂಕೇ ಬಂದಿದೆ, ಬೇರೆ ಯಾವುದೂ ಬಂದಿರಲಿಲ್ಲ. ಹಂಗಾಗಿ ಇವತ್ತು ನಾನು ಹೋಗಿ ಸ್ವಲ್ಪ ಕಟಿಂಗ್ ಎಲ್ಲ ತೊಗೊಂಡು ಬರ್ತಾ ಇದ್ದೀನಿ. ನೋಡಿ, ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ನಾನು ಕಟಿಂಗ್ ತಗೋಬೇಕಾದ್ರೆ ನಮ್ಮ ಯಜಮಾನ್ರು ವೀಡಿಯೋ ಮಾಡಿದ್ರು. ನೋಡಿ, ಇವಾಗ ಅದೆಲ್ಲ ತೊಗೊಬಂದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರೆಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಹೂವು ಇದೆ, ಇನ್ನು ಮಿಕ್ಕಿದ್ದು ಹೂವೆಲ್ಲ ಇಲ್ಲ. ತುಂಬ ದೊಡ್ಡ ದೊಡ್ಡದಿತ್ತು, ನಾನು ಅಲ್ಲೇ ಕಟ್ ಮಾಡಿ ತೆಗೆದ್ಬಿಟ್ಟು ಬರೀ ನಾನು ಕಟಿಂಗ್ ಮಾತ್ರ ತೊಗೊಬಂದಿದ್ದೀನಿ. ನೋಡಿ, ಇದರಲ್ಲಿ ಈ ಥರ ಬೇರಿದ್ರೆ ಸಾಕು ಬಂದ್ಬಿಡುತ್ತೆ. ಕೆಲವ್ರು ಹೇಳ್ತೀರಾ ನಮ್ಗೆ ಎಷ್ಟೇ ಕಟಿಂಗ್ ಇಟ್ಟರು ಬರೋದೇ ಇಲ್ಲ ಅಂತೀರಾ. ನೋಡಿ, ನಾನು ಇದೆಲ್ಲ ಕಟಿಂಗಿಂದನೇ ಬೆಳೆಸಿ ಸಂಜೆ ತೊಗೊಂಡು ಬಂದಿದ್ದ ತಕ್ಷಣವೇ ಸ್ವಲ್ಪ ಇನ್ನೂ ಟೈಮ್ ಇತ್ತು. ನಾವು ನಾಲ್ಕು ಗಂಟೆಗೆ ಮನೆಗೆ ಬಂದ್ವಿ. ಹಂಗಾಗಿ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಬಂದು ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ನಾನು ಹೋಗಿ ಸ್ವಲ್ಪ ಅದು ಕಟಿಂಗ್ ಎಲ್ಲ ಇಟ್ಟೆ. ಇನ್ನೊಂದು ಸ್ವಲ್ಪ ಇದೆ, ಇವತ್ತು ಇಡಬೇಕು. ನೋಡಿ, ಇದು ಯಾವ್ಯಾವ ಪಾಟು ಖಾಲಿ ಇರುತ್ತೆ ಅದಕ್ಕೆಲ್ಲ ಇಟ್ಟಿದ್ದೀನಿ. ಅಂದರೆ ಮುಂಚೆನೇ ನಾನು ವಿಡಿಯೋದಲ್ಲೂ ಹೇಳಿದ್ದೀನಿ, ನಾನು ಫಸ್ಟೇ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ ಅಂತ. ನೋಡಿ, ಈ ಥರ ಇದ್ದಾಗ ನಮ್ಗೆ ಅನುಕೂಲ ಆಗುತ್ತೆ. ಅದಕ್ಕೆ ಇನ್ನೂ ಒಂದೊಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಗೊಬ್ಬರನೂ ಹಾಕಿ, ನೋಡಿ ಇದು ಹಸುವಿನ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈ ಸೇವಂತಿಗೆ ಕಟಿಂಗ ಇಡ್ತಾ ಇದ್ದೀನಿ. ಕಟಿಂಗ್ ಅಂದರೆ ಬೇರಿದೆ, ಆ ಬೇರು ಸಮೇತನೇ ಇಟ್ಟರೂ ಸಹ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಇಡ್ತಾ ಇದ್ದೀನಿ. ಸುಮ್ಮನೆ ನಾಳೆ ಅಂದರೆ ಮತ್ತೆ ಗಿಡಗಳೆಲ್ಲ ಹಾಳಾಗ್ಬಿಡುತ್ತೇನೋ ಅಂತ ಭಯಕ್ಕೆ ನಾನು ಇವತ್ತೇ ಇಡ್ತಾ ಇದ್ದೀನಿ. ಹಬ್ಬದ ದಿನನೇ ಇಟ್ಟಿದ್ದೀನಿ. ನೋಡಿ, ಇಷ್ಟೆಲ್ಲ ಬೇರಿದೆಯಲ್ಲ, ಅದೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ನಾನು ಇದನ್ನು ಇಟ್ಟಿದ್ದೀನಿ. ಅದೆಲ್ಲ ಕಟ್ ಮಾಡೋದೆಲ್ಲ ತೋರಿಸಿಲ್ಲ, ಯಾಕೆಂದರೆ ಅದು ಒಂದು ಕೈಲಿ ಫೋನ್ ಇರುತ್ತೆ ಮತ್ತು ಒಂದು ಕೈಲಿ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಅದು ಒಂದು ಸ್ವಲ್ಪ ಮಾತ್ರ ಅದು ನೆಡೋದನ್ನು ತೋರಿಸಿದ್ದೀನಿ. ನೋಡಿ, ಇವಾಗೆಲ್ಲ ಆಯಿತು. ಲಾಸ್ಟಲ್ಲಿ ನಾನು ನೀರು ಹಾಕ್ತಾ ಇದ್ದೀನಿ. ನೀವು ಈ ಥರ ಕಟಿಂಗ್ ಇಟ್ಟಾಗ ಡೈರೆಕ್ಟಾಗಿ ಮಳೆಗೆಲ್ಲ ಇಡಬೇಡಿ. ಇವಾಗೆಲ್ಲ ಜೋರು ಮಳೆ ಬರ್ತಾ ಇದೆ, ಕೊಳ್ತೋಗ್ಬಿಡುತ್ತೆ ಗಿಡಗಳು. ಹಂಗಾಗಿ ನಾನು ನೀರು ಬೀಳದೆ ಇರೋಂತಹ ಜಾಗದಲ್ಲೇ ಇಟ್ಟಿದ್ದೀನಿ. ನೋಡಿ, ಈ ಕಡೆ ಸಿಂಟ್ಯಾಕ್ಸ್ ಇದೆಯಲ್ಲ, ಅದ್ರ ಕೆಳಗಡೆ ಜಾಗ ಇದೆಯಲ್ಲ, ಅಲ್ಲಿ ಇಟ್ಟಿದ್ದೀನಿ ನಾನು. ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಟಿಂಗ್ ಎಲ್ಲ. ಹೋದ ಸರಿ ಇಟ್ಟಾಗ ನನಗೆ ಬರೀ ಪಿಂಕೇ ಬಂದಿತ್ತು, ಮತ್ತು ವೈಟ್ದು ಚಿಕ್ಕ ಚಿಕ್ಕದು ಅದೊಂದು ಮಾತ್ರ ಬಂದಿತ್ತು ಅಷ್ಟೇ. ಇವಾಗ ಕಲರ್ ತುಂಬ ಚೆನ್ನಾಗಿದೆ, ಹಂಗಾಗಿ ತಗೊಂಬಂದೆ ನಾನು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸೋಗಿದ್ನಲ್ಲ ನೋಡಿ, ಇವಾಗ ನಾವು ದೇವಸ್ಥಾನದಿಂದ ಬರೋಷ್ಟರೊಳಗೆ ನನಗೆ ಕಳಸದಿಂದ ಹೂ ಪ್ರಸಾದ ಆಗಿದೆ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಕಳಸದ ಮೇಲೆ ಬೆಳಗ್ಗೆ ನಾನು ಹೂ ಇಟ್ಟೋಗಿದ್ದೆ. ಇದೇ ವಿಡಿಯೋದಲ್ಲಿ ಬೆಳಗ್ಗೆ ಪೂಜೆ ಆಗಿದ್ದು ವಿಡಿಯೋನ ನಾನು ಹಾಕಿದ್ದೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಇದು ಸಂಜೆ ನಾನು ವಿಡಿಯೋ ಮಾಡಿರೋದು. ನಾನು ದೇವಸ್ಥಾನದಿಂದ ಬಂದಾಗ ನಾನು ಮನೆ ಕಸ ಎಲ್ಲ ಗುಡ್ಸೋಣ ಅಂತ ನಾನು ಅಲ್ಲಿ ದೇವ್ರ ಹತ್ರ ಹೋದಾಗ ನೋಡಿ ಅಷ್ಟು ಹೂ ಪ್ರಸಾದ ಆಗಿದೆ. ನೋಡಿ, ಇಲ್ಲಿ ನಮ್ಮ ಯಜಮಾನ್ರಿಗೆ ಬೆನ್ನೋವು ಅಂತ ಅಂದ್ಬಿಟ್ಟು ಗುಂಡನ ಹತ್ರ ಸ್ವಲ್ಪ ಮಸಾಜ್ ಮಾಡಿಸ್ಕೊತಿದ್ದಾರೆ. ಈ ಜಾನಿ ನೋಡಿ, ಇವರಿಗೆ ಹೊಡಿತಾವನೆ ಅವನು ಅಂದ್ಬಿಟ್ಟು ನೋಡಿ ಹೆಂಗೆ ಕಚ್ಚಕ್ಕೆ ಹೋಗ್ತಿದ್ದಾನೆ ಅವನು. ಈ ಥರ ಯಾರೇ ಇಲ್ಲಿ ನಮ್ಮ ಮನೇಲಿ ಜಗಳ ಮಾಡಿದ್ರು ಅವ್ನು ಸಹಿಸೋದಿಲ್ಲ, ಅವನು ಜೋರು ಮಾಡ್ತಾನೆ, ಓ ಅಂತಿರ್ತಾನೆ. ಮತ್ತು ಈ ಥರ ಏನಾದರೂ ನಾವು ಸ್ವಲ್ಪ ಹೊಡಿಯೋ ಥರ ಇದ್ರೂ ಅವ್ನು ಗುಂಡನ ಕೈಯಲ್ಲೇ ಹಿಡ್ಕೊಂಡು ಎಳೆಯೋದು ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ನೋಡಿ. ಈ ವಿಡಿಯೋ ಇಷ್ಟ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.